ಹರೇ ಕೃಷ್ಣ. ಎನ್ ಇಸ್ಕಾನ್ ರಾಧಾ ಗೋವಿಂದ ಕುಲಾಯಿ ಅರೆಗ್ ಅಡ್ಡ ಬರೊಂದು ಮಾತ ವೈಷ್ಣವನಕಲ್ನ ಆಶೀರ್ವಾದ ದೆತೊಂದು ಯಾನ್ ಎಲ್ಯ ಎನ್ನ ಒಂಜಿ ಎಕ್ಸ್ಪೀರಿಯನ್ಸ್ ಪನೆರೆ ಇಚ್ಛೆ ಮಲ್ಪೆ. ಎಂಕ್ ಎಲ್ಲಿರ್ದಿಂಚಿಲ ದೇವೆರೆನ್ ತೆರಿಯೊಡು, ಭೂತೊಲೆನ ಬಗ್ಗೆ ತೆರಿಯೊಡು ಪಂಡುದು ಬಾರಿ ಒಂಜಿ ಇಚ್ಛೆ ಇತ್ತು. ಅಂಚೆನೆ ಓಲು ಕೋಲ ಆಪುಂಡು, ಓಲು ಭೂತೊಗ ದರ್ಶನ ಆಪುಂಡು, ಅಲ್ಪ ಎದುರುಂತುದು ಕೆಬಿ ಕೊರ್ಪಿನಿ ದಾದ ಪನ್ಪೆರ್ ಪಂಡುದು. ಭೂತ ದರ್ಶನದವುಲು ಗ್ರಾಮದ ಈಶ್ವರೆನ್ ದುಂಬು ದೀವೊಡು ಪನ್ಪೆರ್. ಕೋಲದವುಲು ಗ್ರಾಮದ ಈಶ್ವರೆನ್ ದುಂಬು ದೀವೊಡು ಪನ್ಪೆರ್. ಅಂಚೆನೆ ಇಲ್ಲ್ ಒಕ್ಕೆಲ್ ಆಪುಂಡು, ಯಾಗ ಯಜ್ಞ ಅಲ್ಪ ಮಾತ ದೇವಸ್ಥಾನೊಡು ಯಾಗ ಯಜ್ಞ ಮಾತ ಆಪುಂಡು. ಅವ್ಲು ಪೂರ ಕೇನ್ನಗ ಬ್ರಾಣೆರ್ ಮನ್ಪುನ ಪೂರ ಅವ್ಲು ಪೂರ ಕೃಷ್ಣಾರ್ಪಣೆ ಕೃಷ್ಣಾರ್ಪಣೆ ಪನ್ಪೆರ್. ಅಂಚನೆ ಮೂಲು ಉಂದೆಟ್ ಈಶ್ವರನ ಪನ್ಪೆರ್, ಮೂಲು ಕೃಷ್ಣಾರ್ಪಣೆ ಪನ್ಪೆರ್. ಅಂಚ ಉಂದು ಪನ್ಪೆರ್. ಅಂಚನೆ ಓಲು ಪೋಂಡಲ ಮಾತ ದೇವೆರ್ಲ ಅಂದ್ ಎನ್ನಿಯೆ ಯಾನ್ ಅಂಚ ಮಾತ ಆತ್ ಉಂದು ಇತ್ತುಜಿ. ಅಂಚನೆ ಎದುರು ಪೋನಗ ಒಂಜಿ ಮಹಾಭಾರತ ಕೆಬಿ ಕೊರಿಯೆ. ಮಹಾಭಾರತ ಕೆಬಿ ಕೊರ್ದು ಅಲ್ಪ ವಿಶ್ವರೂಪೊಡು ಐಟ್ ಮಾತೆರ್ನಲ ಕೃಷ್ಣನ ದೇವೆರ್, ಕೃಷ್ಣನ ಉಂದೆಟ್ ಪೂರ ದೇವೆರ್ಲ ತೋಜುವೆರ್. ಅಂಚನೆ ಉಂದು ಪೂರ ದೇವೆರ್ಲ ಕೃಷ್ಣನ ಉಲಾಯಿ ಉಲ್ಲೆರ್ ಅಂಚ ತೆರಿಯೆ. ಅಂಚನೆ ಎದುರು ಪೋನಗ ಒಂಜಿ ಬನ್ನಂಜೆ ಗೋವಿಂದಾಚಾರ್ಯನ ಒಂಜಿ ಲಿಂಕ್ ಬತ್ತುಂಡು ಮೊಬೈಲ್ಡ್. ಲಿಂಕ್ ಪಂಡಗ ಓದುನ ದಿನಕ್ಕೊಂಜಿ ಶ್ಲೋಕ ಅನುವಾದ ಭಾವಾರ್ಥ ಅಂಚೆನೆ ಓದುನು. ಐಟ್ ಓದುದು ಐಟ್ ಕೃಷ್ಣನೇ ದೇವೆರೆಂದು ತೆರಿಯೆ. ಆಂಡಲ ಎಂಕ್ ಈಶ್ವರ ಏರ್ ಬೊಕ ಮೊಕುಲು ದೇವತೆನಕುಲು ಏರ್, ದುರ್ಗೆ ಏರ್ ಅವು ಕ್ಲಿಯರ್ ಕಟ್ ಎಂಕ್ ಗೊತ್ತಾತಿಜಿ. ಅಂಚೆನೆ ದುಂಬು ಪೋದು ಬೊಕ ನಾಗಮಂಡಲೊಡು ಸಂಕರ್ಷಣಾಯ ನಮಃ, ನಾಗಮಂಡಲ ಒಂಜಿ ದುಂಬು ಒಂಜಿ ಪೂಜೆ ಮಲ್ಪುವೆರ್. ಸಂಕರ್ಷಾಯ ನಮಃ ಸಂಕರ್ಷಣಾಯ ಸಂಕರ್ಷಣ ಏರ್ ಇಂದಾಂಡ್. ಸಂಕರ್ಷಣ ಏರ್ ಇಂದ್ ಕೇನ್ನ ಪಂಡೆರ್ ಅವು ವಿಷ್ಣುನ ಬೆಡ್ ಪಂಡೆರ್. ಆ ಬೆಡ್ ಪಂಡ ನಮ ನಾಗದೇವೆರ್. ಅಂಚ ಅಂಚಾನಗ ಅವು ತೂಯೆರೆ ಪೋನಗ ಗೊತ್ತಾಂಡ್ ಉಂದು ವಿಷ್ಣು ಸಂಕರ್ಷಣ ಪಂಡ ಎದುರು ಪೋನಗ ಬೊಕ್ಕ ಬೊಕ್ಕ ಈ ಒಂಜಿ ಲಿಂಕ್ ಬತ್ತುಂಡು ನಮ್ಮ ರಾಧಾ ಗೋವಿಂದನ ತುಳುತ. ಉಂದು ಐಟ್ ಕೇಂಡೆ ಯಾನ್. ಕೇನ್ನಗ ಒಂಜಿ ಕ್ಲಿಯರ್ ಕಟ್ ಗೊತ್ತಾಂಡ್. ರಡ್ಡನೇ ಅಧ್ಯಾಯಡ್ ಆತ್ಮದ ಬಗ್ಗೆ ಜ್ಞಾನ ತಿಕ್ಕುಂಡು ಐಟ್ ಒಂತೆ ಒಂತೆ ಪೋಡಿಗೆಲ ಆಂಡ್ ಸುರುಡು ಆತ್ಮ ಬೇತೆ ದೇಹ ಬೇತೆ ಪನ್ನಗ. ಬೊಕ್ಕ ಐಟ್ ಒಂಜಿ ಬೊಕ್ಕಲ ಒಂಜಿ ಅಟೊಟ್ಟು ದುಂಬೆ ಒಂಜಿ ತೂವ ತೂಕ ಕೆಬಿ ಕೊರ್ಕ ಕೆಬಿ ಕೊರ್ಕ ಅಲ್ಪ ಕೆಬಿ ಕೊರ್ದು ಭಗವಂತೆ ಏನ ಭಗವಂತೆ ಒಂಚೂರು ನಂಗೆ ಧೈರ್ಯ ಕೊರ್ದು ಐಟ್ ಆತ್ಮದ ಬಗ್ಗೆ ಜ್ಞಾನದ ಬಗ್ಗೆ ಒಂತೆ ಜ್ಞಾನ ಪುಟ್ಟುಂಡು. ಬೊಕ್ಕ ನಮ್ಮ ಆತ್ಮ ಬೇತೆ ನಮ್ಮ ದೇಹತ್ತು ಆತ್ಮ ಪಂಡದು ಅಲ್ಪ ಕ್ಲಿಯರ್ ಭಗವಂತೆ ಪನ್ಪೇರು. ಅಂಚೆ ನಮಕ್ ಭಕ್ತಿಡ್ ಐನ್ ಭಕ್ತಿ ಮಲ್ತೊಂದು ಪೂರ ತೆರಿಯೊಂದು. ಅಂಚೆನೆ ಅವಳು ನಮಕ್ ದೇವತೆನಗಲಿನ ಪೂಜೆ ಮಲ್ತುಂಡ ಒಡೆ ಪೋಪ, ಪ್ರೇತನಗಲಿನ ಪೂಜೆ ಮಲ್ತುಂಡ ಒಡೆ ಪೋಪ, ದೈವನ ಪೂಜೆ ಮಲ್ತುಂಡ ಒಡೆ ಪೋಪ, ಬೊಕ್ಕ ಅವಳು ದೇವೆರ್ ಏರ್ ನಮ ಅವಳು ಈಶ್ವರಗ್ ದುಂಬು ಉಂದು ಪನ್ಪುಂಡ ಅಲ್ಪ ಪೂರ ನಂಕ್ ಗೊತ್ತಾವೊಂದು ಬರ್ತದೆ. ಅಂಚೆನೆ ಬೊಕ್ಕ ಭಾಗವತ ಕ್ಲಾಸ್ ಜಾಯಿನ್ ಆಯಿ ಅಂಚೆನೆ ಭಾಗವತ ರೀಡಿಂಗ್ ಓದೆರೆ ಶುರು ಮಲ್ತೆ. ಅವು ಭಾಗವತ ಪಂಡ ಎಂಚಿನ ಭಗವಂತನ ಅವತಾರ ಗ್ರಂಥ ಸೂಪರ್. ಅಲ್ಪ ಎಂಟ್ರಿ ಆನಗ ಈತ್ ಖುಷಿ ಆಪುಂಡು ಪಂಡ ಅವ್ಲು ಪೂರ ಕ್ಲಿಯರ್ ಕಟ್ ಪೂರ ಒಂಜೊಂಜಿ ನಂಕ್ ಭಕ್ತಿಲ ದುಂಬು ಹೆಚ್ಚಾಪುಂಡು. ಅವ್ಲು ಗೊತ್ತಾವೊಂದು ಪೋಪುಂಡು ನಮ್ಮ ಏರ್ ದೇವೆರ್ ಏರ್ ದೇವತೆನಕಲ ಎಂಚಿನ ಕೆಲಸ ಬೊಕ್ಕ ಮೊಕುಲು ಪೂರ ಅವರು ಈಶ್ವರನ ಎಂಚಿನ ಕೆಲಸ, ಈಶ್ವರ ಎಂಚ ಜನ್ಮ ಆತುಂಡು, ಬ್ರಹ್ಮ ಏರ್ ಎಂಚ ಬ್ರಹ್ಮದೇವೆರ್ ಎಂಚ, ನಾರದ ಎಂಚ, ಅವು ಪೂರ ಗುರು ಶಿಷ್ಯ ಪರಂಪರೆ ಅಲ್ಪೊಡು ನಂಕ್ ಪೂರ ಆ ಬ್ರಹ್ಮರ್ದು ಕೃಷ್ಣರ್ದು ಬ್ರಹ್ಮ, ಬ್ರಹ್ಮರ್ದು ನಾರದ, ನಾರದರ್ದು ವೇಷರ್ದು ಅಂಚ ಪೂರ ನಂಕ್ ಜ್ಞಾನ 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 ತಿಕ್ಕುಂಡು. ಅಲ್ಪ ಪೂರ ಆದ್ ಬೊಕ್ಕ ನಂಕ್ ಅಲ್ಪ ಭಕ್ತಿಲ ತಿಕ್ಕುಂಡು. ಬೊಕ್ಕ ನಮ್ಮ ಎಲ್ಯ ಎಕ್ಸ್ಪೀರಿಯನ್ಸ್ನ್ ಪಂಡ್ರೆ ಒಂಜಿ ಇಚ್ಛೆ ಮಲ್ತೆ. ಅಂಚನೆ ತಪ್ಪುಪ್ಪು. ಅಂಚನೆ ಬೊಕ್ಕ ಮಹಾರಾಜ ಜಯಪತಾಕ ಸ್ವಾಮಿಗೆ ತರೆ ತಗ್ಗಾವೊಂದು ಅಂಚನೆ ನಮ್ಮ ಮಾತ ಡಿವೋಟ್ನಗಲೆಗ್ಲ ತರೆ ತಗ್ಗಾವೊಂದು ಬೊಕ್ಕ ಇಸ್ಕಾನ್ ರಾಧಾ ಗೋವಿಂದಗ್ ನಮಸ್ಕಾರ ಪಾಡೊಂದು ಎನ್ನ ಇಲ್ಲಿ ಉಂದೆನ್ ಎಕ್ಸ್ಪೀರಿಯನ್ಸ್. ಹರೇ ಕೃಷ್ಣ ಹರಿ ಬೋಲ್. ಅಂಚನೆ ಕುಡೊಂಜಿ ಎಲ್ಲ ಪಂಡ ಯಾನ್ ಕೃಷ್ಣ ದೇವರೆನ್ನ ಒಂದು ನಮ ಲಕ್ಕನೆ ಮನುಷ್ಯರತ ಅಂದ್ ಎನ್ನುವಂತೆ. ಅಂಡ ಕೃಷ್ಣ ಬೊಕ್ಕ ಲಾಸ್ಟ್ಗೆ ಭಗವದ್ಗೀತೆಯಲ್ಲಿ ತೀರಿಂಡು ಕೃಷ್ಣ ಭೌತಿಕ ಶರೀರ ಅತ್ತ್, ಆಧ್ಯಾತ್ಮಿಕ ಶರೀರ. ಆರ್ ಪುಟ್ಟುನಗನೆ ಶಂಖಚಕ್ರ ಗದಾ ಪದ್ಮ ಅಡೆ ಜನ್ಮ ಆತೆರ್ ಪಂಡುದು. ಅಲ್ಪ ಪೂರ ಒಂಜೊಂಜಿ ಅಂಚನೆ ಭಕ್ತಿಡ್ ದುಂಬು ಬರ್ರೆ ಆ ಭಗವಂತೆ ನನಾತಲ ನಮಕ್ ಇನಾನ್ಪೊಡು ಇನಾನ್ಪೊಡು. ಹರೇ ಕೃಷ್ಣ, ಹರೇ ಬೋಲ್.